ಐದು ಹೋಳಾಗಲಿದೆ ಸಿಲಿಕಾನ್ ಸಿಟಿ ಬೆಂಗಳೂರು. ಗ್ರೇಟರ್ ಬೆಂಗಳೂರು ಪ್ರಾಧಿಕಾರದ ಅಡಿಯಲ್ಲಿ ನಿನ್ನೆ ಮೀಟಿಂಗ್ ಅನ್ನ ಮಾಡಲಾಗಿತ್ತು. ಈ ಮೀಟಿಂಗ್ನಲ್ಲಿ ಒಂದು ಮಹತ್ವದ ಚರ್ಚೆಯನ್ನ ಕೂಡ ಮಾಡಲಾಗಿದೆ. ಐದು ಹೋಳು ಆಗಲಿದೆ ಇನ್ನ ಸಿಲಿಕಾನ್ ಸಿಟಿ ಬೆಂಗಳೂರು. ಗ್ರೇಟರ್ ಬೆಂಗಳೂರು ಪ್ರಾಧಿಕಾರದ ಅಡಿಯಲ್ಲಿ ನಿನ್ನೆ ಮೀಟಿಂಗ್ ಮಾಡಲಾಗಿತ್ತು. ಇನ್ನ ಪಾಲಿಕೆಯನ್ನ ಹೇಗೆ ಎಷ್ಟು ಭಾಗ ಮಾಡಬೇಕೆಂಬ ಚರ್ಚೆಯನ್ನ ಕೂಡ ಮಾಡಲಾಗಿದೆ. ಭವಿಷ್ಯದ ದೃಷ್ಟಿಯಿಂದ ಡಿವೈಡ್ ಮಾಡಲು ಸಭೆಯಲ್ಲಿ ಸಲಹೆಯನ್ನ ಕೂಡ ನೀಡಲಾಗಿದೆ. ವಿಪಕ್ಷ ನಾಯಕರ ಜೊತೆ ಚರ್ಚಿಸಿ ಅಂತಿಮ ವರದಿ ಕೂಡ ಮಂಡನೆಯಾಗಲಿದೆ. ಸಂಪುಟ ಸಭೆಯಲ್ಲಿ ವರದಿ ಮಂಡನೆಗೆ ಸಭೆಯಲ್ಲಿ ನಿರ್ಧಾರವನ್ನ ಕೂಡ ಮಾಡಲಾಗಿರುವಂಥದ್ದು. ಇನ್ನ ಗ್ರೇಟರ್ ಬೆಂಗಳೂರು ಪ್ರಾಧಿಕಾರದ ಅಡಿ ನಿನ್ನೆ ಮೀಟಿಂಗ್ ಕೂಡ ಆಗಿರುವಂಥದ್ದು. ಸಿಲಿಕಾನ್ ಸಿಟಿಯ ಜನರಿಗೆ ಇದು ಗುಡ್ ನ್ಯೂಸೋ ಅಥವಾ ಬ್ಯಾಡ್ ನ್ಯೂಸೋ ಗೊತ್ತಿಲ್ಲ, ಆದ್ರೆ ಬೆಂಗಳೂರು ಮತ್ತೆ ಐದು ಭಾಗವಾಗಲಿದೆ. ಇನ್ನ ಈ ಕುರಿತಂತೆ ಗ್ರೇಟರ್ ಬೆಂಗಳೂರು ಪ್ರಾಧಿಕಾರದ ಅಡಿಯಲ್ಲಿ ನಿನ್ನೆ ಮೀಟಿಂಗ್ ಅನ್ನ ಕೂಡ ಮಾಡಲಾಗಿತ್ತು. ಇನ್ನ ಪಾಲಿಕೆಯನ್ನ ಯಾವ ರೀತಿ ಹಾಗೆ ಎಷ್ಟು ಭಾಗ ಮಾಡಬೇಕೆಂಬ ಬಗ್ಗೆ ಚರ್ಚೆಯನ್ನ ಕೂಡ ಮಾಡಲಾಗಿದೆ. ಇನ್ನ ಆಡಳಿತದ ದೃಷ್ಟಿಯಿಂದ ಐದು ಭಾಗ ಮಾಡೋಕೆ ಅಭಿಪ್ರಾಯವನ್ನ ವ್ಯಕ್ತಪಡಿಸಿದ್ದಾರಂತೆ. ಭವಿಷ್ಯದ ದೃಷ್ಟಿಯಿಂದ ಡಿವೈಡ್ ಮಾಡೋಕೆ ಸಭೆಯಲ್ಲಿ ಸಲಹೆಯನ್ನ ಕೂಡ ನೀಡಿದ್ದಾರಂತೆ. ಆದ್ರೆ ವಿಪಕ್ಷ ನಾಯಕರ ಜೊತೆ ಚರ್ಚೆ ಮಾಡಿ ಅಂತಿಮ ವರದಿಯನ್ನ ಮಂಡನೆ ಮಾಡ್ತೀವಿ ಎನ್ನುವುದರ ಕುರಿತಂತೆ ಮಾತನಾಡಿದ್ದಾರೆ. ಇನ್ನ ಈ ಕುರಿತಂತೆ ಡಿ ಕೆ ಶಿವಕುಮಾರ್ ಅವರು ಕೂಡ ಮಾತನಾಡಿದ್ದಾರೆ. ಏನ್ ಮಾತನಾಡಿದ್ದಾರೆ ನೋಡ್ಕೊಂಡು ಬರೋಣ.
ವಿಂಗಡಣೆ ಆಗ್ಬೇಕು ಅಂತೇಳಿ, ಗ್ರೇಟರ್ ಬೆಂಗಳೂರು ಯಾವ ರೀತಿ ವಿಂಗಡಣೆ ಆಗ್ಬೇಕು ಅಂತೇಳಿ ಒಂದು ಫೈನಲ್ ರಿಪೋರ್ಟ್ ಕೊಟ್ಟಿದ್ದಾರೆ. ನಾನು ಅವತ್ತು ಲೀಡರ್ ಆಫ್ the opposition ಇರಲಿಲ್ಲ, ಅವ್ರ ಹತ್ರ ಮಾತಾಡ್ಬೇಕಾಯ್ತು. ನಮ್ಮ ಆಫೀಸರ್ಸ್ಗೆ, ನಮ್ಮ ಕಮಿಟಿ ಚೇರ್ಮನ್ರಿಗೆ ಹೋಗಿ ಅಪೋಸಿಷನ್ ಲೀಡರ್ಗೂ ಗಮನಕ್ಕೆ ತನ್ನಿ ಅಂತ ಹೇಳಿದ್ದೀನಿ. ಯಾಕೆಂದ್ರೆ ಅವರು ವಿಶ್ವಾಸಕ್ಕೆ ತೆಗೆದುಕೊಳ್ಬೇಕು ಅಂತ ಹೇಳಿದ್ದೀನಿ ನಾನು. ಅವರಾದ್ಮೇಲೆ ನೆಕ್ಸ್ಟ್ ನಾನು ಕ್ಯಾಬಿನೆಟ್ ಇಡ್ತೀನಿ. ಈಗ ಏನಿದೆ ಅದೇ ವ್ಯಾಪ್ತಿಲಿ ನಾವು ಅಳವಡಿಸ್ತೀವಿ. ಅದಾದ್ಮೇಲೆ ಮುಂದಕ್ಕೆ ಏನ್ ಮಾಡ್ಬೇಕು, ಮುಂದಕ್ಕೂ ಆಡ್ ಮಾಡ್ಲೇಬೇಕಾಗ್ತದೆ. ಈಗ ಸದ್ಯಕ್ಕೆ ಎಲ್ಲ ಈಕ್ವಲ್ ಆಗಿ ಮಾಡಿದ್ದಾರೆ. ನೋಡೋಣ, ಅದನ್ನೆಲ್ಲ ನೆಕ್ಸ್ಟ್ ಕ್ಯಾಬಿನೆಟ್ ತಂದು ಆದಷ್ಟು ಜಲ್ದಿ ಎಲೆಕ್ಷನ್ ಮಾಡ್ಬೇಕು. ಗ್ರೇಟರ್ ಬೆಂಗಳೂರು ಯಾವ ರೀತಿ ವಿಂಗಡಣೆ ಆಗ್ಬೇಕು ಅಂತೇಳಿ ಒಂದು ಫೈನಲ್ ರಿಪೋರ್ಟ್ ಕೊಟ್ಟಿದ್ದಾರೆ. ನಾನು ಅವತ್ತು ಲೀಡರ್ ಆಫ್ the opposition ಇರಲಿಲ್ಲ, ಅವ್ರ ಹತ್ರ ಮಾತಾಡ್ಬೇಕಾಯ್ತು. ನಮ್ಮ ಆಫೀಸರ್ಸ್ಗೆ, ನಮ್ಮ ಕಮಿಟಿ ಚೇರ್ಮನ್ರಿಗೆ ಹೋಗಿ ಅಪೋಸಿಷನ್ ಲೀಡರ್ಗೂ ಗಮನಕ್ಕೆ ತನ್ನಿ ಅಂತ ಹೇಳಿದ್ದೀನಿ. ಯಾಕೆಂದ್ರೆ ಅವರು ವಿಶ್ವಾಸಕ್ಕೆ ತೆಗೆದುಕೊಳ್ಬೇಕು ಅಂತ ಹೇಳಿದ್ದೀನಿ ನಾನು. ಅವರಾದ್ಮೇಲೆ ನೆಕ್ಸ್ಟ್ ನಾನು ಕ್ಯಾಬಿನೆಟ್ ಇಡ್ತೀನಿ. ಈಗ ಏನಿದೆ ಅದೇ ವ್ಯಾಪ್ತಿಲಿ ನಾವು ಅಳವಡಿಸ್ತೀವಿ. ಅದಾದ್ಮೇಲೆ ಮುಂದಕ್ಕೆ ಏನ್ ಮಾಡ್ಬೇಕು, ಮುಂದಕ್ಕೂ ಆಡ್ ಮಾಡ್ಲೇಬೇಕಾಗ್ತದೆ. ಈಗ ಸದ್ಯಕ್ಕೆ ಎಲ್ಲ ಈಕ್ವಲ್ ಆಗಿ ಮಾಡಿದ್ದಾರೆ. ನೋಡೋಣ, ಅದನ್ನೆಲ್ಲ ನೆಕ್ಸ್ಟ್ ಕ್ಯಾಬಿನೆಟ್ ತಂದು ಆದಷ್ಟು ಜಲ್ದಿ ಎಲೆಕ್ಷನ್ ಮಾಡ್ಬೇಕು. ಗ್ರೇಟರ್ ಬೆಂಗಳೂರು.